ನಾವು ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಇವತ್ತೇ ಸೆಲ್ಯೂಟ್ ಹೇಳ್ಬೇಕು. ಯಾಕೆ ನೋಡಿ, ಇವರೇ ಮಧುವಣ್ಣ ಅಂತ ನಮ್ಮನ್ನ ಕರ್ಕೊಂಬಂದಿದ್ದು. ಹಾಯ್ ಹೇಳ್ಬಿಡಿ ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ. ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ಆದ್ರೆ ಬರೋರು ಕರೆಕ್ಟಾಗಿ ಬರಲ್ಲ. Bengaluru ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇಂದ ಆಚೆ ಹೋಗೋ ಒಂದು ಜಾಗದಲ್ಲಿ ಇದು ಫಿಲ್ಟರ್ ವಾಟರ್ ಇದೆ. ಇದನ್ನೇ ಬೇರೆ ಕಡೆ ತಗೊಂಡ್ರೆ ಆ ಇಪ್ಪತ್ತು ರೂಪಾಯಿ ಮೇಲಿದೆ. ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದನ್ನ ಸರ್ಕಾರನೇ, ಕೇಂದ್ರ ಸರ್ಕಾರನೇ ಒಂದು ಸ್ಟಾಲ್ ಹಾಕೊಟ್ಟಿದೆ. ತುಂಬಾ ಚೆನ್ನಾಗಿದೆ. ಹತ್ತು ರೂಪಾಯಿಗೆ ಒಂದು, ಸೂಪರ್. ಇಂಥದ್ದು ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನನ್ನ ಈ ದಿನದ ಒಂದು ಪ್ರಯಾಣದ ವ್ಲಾಗ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಾವು ಜಸ್ಟ್ ತುಮಕೂರಿಂದ ನಾನು ನಮ್ಮ ಕೊರಟಗೆರೆ ಮಂಜಣ್ಣ ಪವರ್ ಸ್ಟಾರು ಬೆಂಗಳೂರು ಮೆಜೆಸ್ಟಿಕ್ ಬಂದಿದ್ದೀವಿ. ಅಂದ್ರೆ ಈ ಊರವ್ರು ಕಮ್ಮಿ, ನಾನು ಹುಟ್ಟಿದಿಲ್ಲ ಸ್ನೇಹಿತರೆ ಬೆಂಗಳೂರು ರಾಜಾಜಿನಗರ, ಆದ್ರೆ ಬೇರೆ ಊರವ್ರ ಜಾಸ್ತಿ. ಬನ್ನಿ ಮುಂದೆ ಹೋಗ್ತಾ ಬೆಂಗಳೂರು ನಾವು ಎಲ್ಲಿ ಹೋಗ್ತಾ ಇದೀವಿ, ಆಮೇಲೆ ಇಲ್ಲಿಂದ ಮುಂದೆ ರೈಲ್ವೆ ಸ್ಟೇಷನ್ ಇಂದ ಹೋದಾಮೇಲೆ ಪ್ರಯಾಣ ಮಾಡ್ಲಿಕ್ಕೆ ಯಾವ ಒಂದು ಸಾರಿಗೆ ನಡೀತೀವಿ ಎಲ್ಲ ತೋರಿಸ್ತೀವಿ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಇಂದ ಈಗ ಆಟೋ ಹತ್ತಿದೀವಿ. ನಮ್ಮ ಯಾತ್ರಿ ಬುಕ್ ಮಾಡ್ಕೊಂಡ್ವು, ಆ, ಪ್ರಯಾಣ ಮಾಡ್ತಾ ಇದೀವಿ. ಆಟೋ ಅಣ್ಣ ತುಂಬಾ ಸಂತೋಷದಿಂದ ಮಾತಾಡಿಸಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಹೋದಾಗ ಸುಮಾರು ಜನ ಆಟೋದವರು ಮುತ್ಕೊಂಡ್ಬಿಟ್ರು. ನಾವು ಒಂದ್ ಎರಡ್ ಮೂರು ಜನ ನಾವು ಹೋಗ್ಬೇಕಾದ್ರೆ ಜಾಗಕ್ಕೆ ಕೇಳಿದ್ವು, ನಮ್ಗೆ ಯಾಕೋ ಸಮಾಧಾನ ಆಗ್ಲಿಲ್ಲ. ಅದಕ್ಕೇನೆ ಈ ಆಟೋ ಅಣ್ಣನ ಆಟೋದಲ್ಲಿ ಹೋಗ್ತಾ ಇದೀವಿ. ಹೇಗಿದೆ ಅಣ್ಣ ಬೆಂಗಳೂರಲ್ಲಿ ಆಟೋ ಬಿಸ್ನೆಸ್ಸು?
ನಮ್ಮ ಹೆಸರು ಮಧು ಅಂತ.
ಮಧು ಅಂತನಾ?
ಹಾ.
ಹೇಗಿದೆ ಅಣ್ಣ ಬೆಂಗಳೂರಲ್ಲಿ ಆಟೋ ಬಿಸ್ನೆಸ್ಸು?
ಮಾಡೋರಿಗೆ ಚೆನ್ನಾಗಿದೆ ಸರ್.
ಅಲ್ಲ, ನಿಮ್ಗೆ ಏನಂದ್ರೆ ಇಲ್ಲಿ ನಮ್ಗೆ ಟ್ರಾಫಿಕೇ ದೊಡ್ಡ ಡೀಲ್ ಅನ್ಸುತ್ತಲ್ಲ?
ಡ್ಯೂಟಿ ಮಾಡೋರು ಟ್ರಾಫಿಕ್ ಜೀವನ ಆಗಿದೆ.
ಟ್ರಾಫಿಕೇ ದೊಡ್ಡ ಮೂಲ. ಒಂದು ದಿವಸಕ್ಕೆ ಒಂದು ಹತ್ತು ಬಾಡಿಗೆ ಹೊಡೆಯೋದ್ರಲ್ಲಿ ಟ್ರಾಫಿಕೇ ಅರ್ಧ ಆಗೋಗ್ಬಿಟ್ಟಿರುತ್ತೆ ನಿಮ್ಗೆ.
ಸುಸ್ತು ಸುಸ್ತಾಗಿ ಹೋಗ್ಬಿಡುತ್ತೆ.
ಸುಸ್ತಾಗುತ್ತಲ್ವಣ್ಣ? ನೋಡಿ ಸ್ನೇಹಿತರೆ, ಬೆಂಗಳೂರು ಅಂತೀವಿ, ಕಾರ್ ಡ್ರೈವರೇ ಆಗ್ಬೋದು, ಆಟೋ ಡ್ರೈವರೇ ಆಗ್ಬೋದು, ಅಥವಾ ಬೈಕಲ್ಲಿ ಹೋಗೋರ್ಗೆ ಇರ್ಬೋದು, ಎಷ್ಟು ಟ್ರಾಫಿಕ್ ಇದೆ ನೋಡಿ. ಸುಮ್ಮನೆ ಹೇಳೋದಲ್ಲ, ಬೆಂಗಳೂರು ಲೈಫು ಅರ್ಧ ಈ ಗಾಡಿಗಳು ಬಿಡೋಂತಹ ಹೊಗೆಯಿಂದನೇ ಜೀವನ ಅನಾರೋಗ್ಯಕ್ಕೆ ಒಳಗಾಗ್ಬಿಡ್ತಾರೆ. ಏನಣ್ಣ, ಕರೆಕ್ಟ್ ಅಲ್ವಾ?
ಅದು ಕರೆಕ್ಟ್, ಧೂಳಿಂದ.
ಧೂಳು ಧೂಳಿ ಧೂಳಿರ್ಲಿ ಬಿಡಿ, ಧೂಳು ಸಹಿಸ್ಕೋಬೋದು. ಆದ್ರೆ ಈ ಗಾಡಿಗಳು ಬಿಡುವಂತಹ ಹೊಗೆ ಏನಿದೆ ಅದರಲ್ಲಿ ಏನಿದೆ ಮಾಲಿನ್ಯ, ಅದರಿಂದನೇ ಅರ್ಧ ಆರೋಗ್ಯ ಇದಾಗ್ತದೆ. ಯಾರೋ ಒಬ್ರು ಮೊನ್ನೆ ನಾನು ಬೆಂಗಳೂರಿಗೆ ಬಂದಾಗ ಹೇಳ್ತಿದ್ರಣ್ಣ, ಈ ಜಯದೇವ್ ಹಾಸ್ಪಿಟ್ಲಲ್ಲಿ ಅತಿ ಹೆಚ್ಚು ಡ್ರೈವರ್ಗಳೇ ಅಂತ ಹಾರ್ಟ್ ಅಟ್ಯಾಕ್ ಆಗಿರೋದು, ಹೌದಾ?
ಈ ಮಾಹಿತಿ ಗೊತ್ತಿಲ್ಲ.
ಅಲ್ಲ, ನಿಜ ಅವ್ರು ಹೇಳಿದ್ದು, ಪೊಲ್ಯೂಷನ್ಗೆ ಹಾಕ್ತಾರೆ ಎಲ್ಲ ಐವತ್ತು ನಲವತ್ತು ವಯಸ್ಸಿನವ್ರು. ಯಾಕೆಂದ್ರೆ ಸರಿಯಾದ ಊಟಗಳಿರಲ್ಲ ಡ್ರೈವರ್ಸ್ಗೆ, ಆಮೇಲೆ ನಿದ್ದೆ ನಿದ್ದೆ ಇರಲ್ಲ, ಕಮಿಟ್ಮೆಂಟು ಅಲ್ವಣ್ಣ?
ಹೌದೌದು, ಅದಂತೂ ನಿಜ. ಎಲ್ಲರಿಗೂ ಕಮಿಟ್ಮೆಂಟ್ ಇದ್ದೇ ಇರುತ್ತೆ ಇವಾಗ.
ಕಮಿಟ್ಮೆಂಟು ಲೈ ಮಕ್ಕಳನ್ನ ಓದಿಸ್ಬೇಕು. ಯಾಕೆ ನೀವು ಇಲ್ಲಿ ಬಂದಿದ್ದೀರ ಅಂದ್ರೆ ಫ್ಯಾಮಿಲಿ ಕರ್ಕೊಂಬಂದಿರ್ತೀರಾ, ಮಕ್ಕಳನ್ನ ಓದಿಸ್ಬೇಕು, ಮಕ್ಕಳಿಗೆ ಸ್ಕೂ ಟ್ಯೂಷನ್ಗೆ ಹಾಕ್ಬೇಕು, ಮಕ್ಕಳು ಖಾಸಗಿ ಶಾಲೆಗೆ ಹಾಕಿದ್ರೆ ಲಕ್ಷ ಲಕ್ಷ ಇದಿರುತ್ತಲ್ವಣ್ಣ ಇಲ್ಲಿ.
ಇಲ್ಲ, ಐವತ್ತು ಸಾವಿರ ರೂಪಾಯಿ ಆಯ್ತದೆ.
ಐವತ್ತು ಸಾವಿರ ರೂಪಾಯಿ ಎಷ್ಟು ಎಷ್ಟು ಕಂತು ಅವಕಾಶ ಕೊಡ್ತಾರೆ?
ಹಾ,
ಎಷ್ಟು ಕಂತು ಅವಕಾಶ ಕೊಡ್ತಾರೆ ಮಕ್ಕಳಿಗೆ?
ಏನ
ಅಂದ್ರೆ ಐವತ್ತು ಸಾವಿರ ರೂಪಾಯಿನ ಎಷ್ಟು ಕಂತಲ್ಲಿ ಕಟ್ಬೋದು ಅಂತ?
ಕಂತು ಎರಡು ಕಂತು ಇಲ್ಲ ಮೂರ್ ಕಂತು ಕೊಡ್ತಾರೆ.
ಎರಡು ಕಂತು ಮೂರು ಕಂತಲ್ಲಿ ಕಟ್ಬಿಡ್ಬೇಕು, ಇಲ್ಲಾಂದ್ರೆ ಎಕ್ಸಾಮು ಕೂರ್ಸಲ್ಲ ಆ ಥರ.
ಹೌದು. ಆ ತರ ಎಲ್ಲ ಏನೂ ಇಲ್ಲ, ಟೈಮ್ ಕೊಡ್ತಾರೆ ಇಷ್ಟು ದಿನದೊಳಗೆ ಕಟ್ಟಿ ಅಂತ, ಅಷ್ಟ್ರೊಳಗಡೆ
ಹಾಂ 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 ಹಾಂ. ಅಂದ್ರೆ ಡ್ರೈವರ್ ಲೈಫು ಯಾ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಏನಂತೀರಾ?
ಯಾವಾಗ ಏನಾಗುತ್ತೋ ನಮಗೆ
ಸತ್ಯ
ಯಾವಾಗ ಇದು ಆಕ್ಸಿಡೆಂಟ್ ಆಗ್ತದೋ, ದಿನ ಒಂದು ಸಾವಿನ ತುದಿಲೇ ಇರ್ತೀವಿ.
ಗೊತ್ತಿಲ್ಲ.
ಆ, ಅಪಘಾತ ನಾ
ಸಾವಿನ ಜೊತೆ ಅಲ್ಲ ಅಣ್ಣ, ಸಾವಿನ ಮುಂದೆನೆ ಇರ್ತೀವಿ ನಾವು ಎನಿ ಟೈಮ್.
ಸಾವಿನ ಮುಂದೆನೇ ಇರ್ತೀವಿ.
ಸಾವಿನ ಜೊತೆನೆ ನಾವು ಹೋರಾಟ ಮಾಡಿ ಆ ಇದ್ರಲ್ಲೇ ನಾವು ಯಾವತ್ತೂ ಡ್ರೈವರ್ ಆಗಿ ಗೆದ್ದು ಬರ್ತೀವಿ ಹೊರತು ಸಾವಿಗೆ ಎದ್ರಕೊಂಡು ಹಿಂದೆ ಇರೋಂಥ ಡ್ರೈವರ್ಗಳು ಡ್ರೈವರ್ ವೃತ್ತಿಲಿ ಯಾರೂ ಇರಲ್ಲ.
ಹಾ, ಇನ್ನೊಂದೇನ್ ಗೊತ್ತಾ ಮಂಜಣ್ಣ, ನಾವು ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ಆದ್ರೆ ಬರೋರು ಕರೆಕ್ಟಾಗಿ ಬರಲ್ಲ, ಅದೇ ಇರೋದು.
ಬರೋರು ಹೌದು, ಎಲ್ಲಾರು ಬರೀ ಡ್ರೈವರ್ ಇದು ಹೋಗೋರ ತಪ್ಪು ಅಂತಲ್ಲ, ಬರೋರು ಕರೆಕ್ಟಾಗಿ ಬಂದ್ರೇನೆ ಯಾವ ಆಕ್ಸಿಡೆಂಟ್ಗಳಾಗಲ್ಲ.
ಹೌದೌದು. ಆಮೇಲೆ ಎಲ್ಲೊಬ್ಬರು ಡ್ರೈವರ್ಗಳಿದಾರಲ್ಲ, ಅವ್ರು ಎಕ್ಸ್ಪರ್ಟ್ ಆಗ್ಬಿಟ್ಟಿರ್ತಾರೆ ಡೈಲಿ ಗಾಡಿ ಓಡಿಸಿ ಓಡಿಸಿ.
ಹೌದು,
ಆದ್ರೆ ಈ ವೈಟ್ ಬೋರ್ಡ್ ಗಾಡಿಯವರು ಕೆಲವರು ಅರ್ಧಂಬರ್ಧ ಕಲ್ತಿರ್ತಾರೆ, ಅವ್ರು ಬಂದ್ರೆ ಅಪಘಾತ ಜಾಸ್ತಿ ಮಾಡೋದು.
ಅಪ್ ಜಾಸ್ತಿ ಮಾಡಿ ಯಾವ ಲೈನ್ಗೆ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗಿ ಬಂದು ನಮ್ಗೆ ಗುದ್ಬಿಡ್ತಾರೆ.
ಇನ್ನೊಂದೇನ್ ಗೊತ್ತಾ ಮಂಜಣ್ಣ,
ಲೈನ್ ಇಲ್ಲ ಅಲ್ಲಿ, ಲೈನ್ ಎಲ್ಲಿಂದ ಹೋಗ್ತಾರೆ,
ಏನಣ್ಣ,
ಲೈನ್ ಡಿಸಿಪ್ಲಿನ್ ಇಲ್ಲ ಇಲ್ಲಿ, ಲೈನ್ ಅಲ್ಲಿ ಎಲ್ಲಿಂದ ಹೋಗ್ತಾರೆ.
ಹಾ
ಆ ಲೈನ್ ಡಿಸಿಪ್ಲಿನ್ ಇರಲ್ಲ.
ಅವನು ಹೋದ ಅಂತ ಇವನ್ ಮುಂದೆ ಹೋಗೋದು, ಇವನು ಹೋದ ಅಂತ ಅವ್ನ್ ಮುಂದೆ ಹೋಗೋದು, ಹಂಗೆ ಹಿಂಗೆ ಆಕ್ಸಿಡೆಂಟ್ ಆಗೋದು.
ಹಾ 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 ಹಾ. ಆಮೇಲೆ ಏನಾಗಿದೆ ಗೊತ್ತಣ್ಣ, ಭಾರತ ದೇಶದಲ್ಲಿ ಬೆಂಗಳೂರೇ ಒಂದ್ ದೇಶ ಆಗ್ಬಿಟ್ಟೈತೆ.
ಹೌದೌದು,
ಎಲ್ಲಾ ರಾಜ್ಯದ ಜನ ಇಲ್ಲವ್ರೆ. ಆ ನೀವಿಲ್ಲಿ ಯಾರನ್ನೂ ಮಾತಾಡ್ಸಕ್ಕೆ ಆಗಲ್ಲ.
ಎಲ್ಲ ರಾಜ್ಯ ಅಂತಲ್ಲ, ಎಲ್ಲ ದೇಶ ಜನಗಳು ಇಲ್ಲೇ ಇದೆ.
ಹಾ, ಭಾರತ ದೇಶದಲ್ಲೇ ಬೆಂಗಳೂರೇ ಒಂದ್ ದೇಶ, ಹಂಗಾಗೈತೆ ಈಗ ಪರಿಸ್ಥಿತಿ.
ಹೌದು,
ಹಂಗಾಗಿ ಆ
ಯಾವ ದೇಶದವ್ರು ಇಲ್ಲಿ ಇಲ್ಲ ಅಣ್ಣ ಬೆಂಗಳೂರಲ್ಲಿ.
ಯಾವ ದೇಶದವ್ರಲ್ಲ, ಯಾವ ರಾಜ್ಯದವರು,
ಅಲ್ಲ, ದೇಶನೇ ತಗೊಳ್ಳಿ, ಎಲ್ಲಾ ದೇಶದದ್ದು ಜನನೂ ಇಲ್ಲಿ
ದೇಶದವರೇ ಇದಾರೆ, ಎಲ್ಲ ದೇಶದವರು ಇದಾರೆ.
ಓ ಬೇರೆ ದೇಶದ ಓ ಬೇರೆ ದೇಶದವರು ಇಲ್ಲ ಅವ್ರೆ.
ವಹಿವಾಟಿದೆ. ಹೌದು, ಎಷ್ಟು ನೂರ್ ನೂರ ನೂರ ಮೂವತ್ತೈದು ದೇಶ ಇದ್ರು ಅಷ್ಟು ಜನಗಳು ಬೆಂಗಳೂರು ಬಂದು ವಾಸ್ತವ ಓಡಿದ್ದಾರೆ.
ಹಾ,
ಹೌದೌದೌದು.
ಅದಕ್ಕೆ ಇದು ಒಂದು ಬೃಹತ್ ಬೆಂಗಳೂರಾಗಿದೆ ಈಗ.
ಬೃಹತ್ ಬೆಂಗಳೂರು ಅನ್ನೋದಕ್ಕಿಂತ ನಾವು ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಇವತ್ತೇ ಸೆಲ್ಯೂಟ್ ಹೇಳ್ಬೇಕು. ಯಾಕೆ ಅಂದ್ರೆ ಅವ್ರು ಅವತ್ತೇನೆ ಈ ಒಂದು ಬೆಂಗಳೂರು ಹಿಂಗ್ ಆಗ್ಬೋದು ಅಂತ ಕಲ್ಪನೆ ಮಾಡ್ಕೊಂಡು ನಾಲ್ಕು ದಿಕ್ಕುಗಳಲ್ಲೂ ಬೆಂಗಳೂರು ಒಂದು ಈ ರೀತಿ ಬೆಳೆಯುತ್ತೆ ಅಂತ ಅವತ್ತೇನೆ ಊಹೆ ಮಾಡಿದ್ರಲ್ಲ.
ಕಲ್ಸ್ಕೊಂಡೆ
ಅದೇನಪ್ಪ ಬೆಂಗಳೂರು ಜನ ನನ್ನ ಪ್ರಕಾರ ಅರ್ಧ ಗಾಡಿ ಓಡ್ಸೇನೆ ಅರ್ಧ ದಿನ ಕಳೆದು ಬಿಡ್ತಾರೆ, ಅರ್ಧ ಆಯುಸ್ ಕಳೆದು ಬಿಡ್ತಾರೆ. ಅಣ್ಣ ನೀವು ಅಣ್ಣ ನೀವು ಊಟ ಮನೇಲೇ ಮಾಡ್ತೀರಾ, ಮನೆಯಿಂದ ತರ್ತೀರಾ, ಹೋಟ್ಲಲ್ಲಿ ಮಾಡ್ತೀರಾ?
ಅಲ್ಲಿ ಡ್ರೈವಿಂಗ್ ಅಲ್ಲೇ ಅರ್ಧ ಆಗೋಗೈತೆ.
ನಾವ್ ಮನೇಲೇ ಮಾಡ್ತೀವಿ ನಮ್ಮ ಎಲ್ಲ ಒಂದ್ ಟೈಮ್ ಅಷ್ಟೇ ಹೋಟ್ಲಲ್ಲಿ ಊಟ ಮಾಡೋದು.
ಮನೇಲೇ ಮಾಡ್ತೀರಾ?
ಮನೆ ಕಡೆ ಬಾಡಿಗೆ ಸಿಕ್ಕಿಲ್ಲ ಅಂದ್ರೆ ತಗೊಂಬರಲ್ಲ, ಮನೆಗೆ ಹೋಗ್ತೀನಿ.
ಹಾ ಹಾ ಹಾ. ಮನೇಲಿ ತರ್ತೀರಾ?
ಸ್ಕೂಲಲ್ಲಿ ಸ್ಕೂಲಿಂದ ಸ್ಕೂಲ್ ಕರ್ಕೊಂಬರಕ್ ಹೋಗ್ಬೇಕು ಮಕ್ಕಳನ್ನ.
ಹಾ, ಸ್ಕೂಲ್ ಇದಿದ್ಯಾ?
ಹಾ,
ಹಾ ಹಾ ಹಾ.
ಅದೇ ಆ ಟೈಮಿಗೆ ಕರೆಕ್ಟ್ ಅವ್ರು ಪಿಕಪ್ ಮಾಡ್ಕೊಂಡು ಊಟಕ್ಕೆ ಹೋಗ್ತಾರೆ.
ಹಾಗಾಗಿ ಆ ಕಡೆ
ಬಟ್ ಎಲ್ಲಾರ ಕೈಲೂ ಆಗಲ್ಲ ಆ ತರ ಮಾಡಕ್ಕೆ.
ಅಣ್ಣ ನಿಮ್ದು ಅಣ್ಣ ಸ್ವಂತ ಊರು
ಸ್ವಂತ ಊರು ಹಾಸನ ಸರ್, ಅರಸೀಕೆರೆ.
ಹಾಸನ? ಇಲ್ಲಿಗೆ ಬಂದು
ಒಂದು ಹನ್ನೊಂದು ವರ್ಷ ಆಯ್ತು, ಹನ್ನೊಂದು ಹನ್ನೆರಡು ವರ್ಷ.
ಹನ್ನೊಂದು ವರ್ಷ. ಸ್ನೇಹಿತರೆ ನೋಡಿ, ಬೆಂಗಳೂರಿಗೆ ಬರ್ಬೇಕು, ಜೀವನ ಕಟ್ಕೊಬೇಕು ಅನ್ನೋರು ಇಷ್ಟೆಲ್ಲಾ ಸವಾಲ್ಗಳಿದೆ. ಮೊದಲು ಟ್ರಾಫಿಕ್ಕು, ನೀವೆಲ್ಲನ ಕೆಲ್ಸಕ್ಕೆ ಸೇರ್ಕೊಳ್ಳಿ, ಮೊದಲು ಟ್ರಾಫಿಕ್ ಎದುರಿಸ್ಬೇಕು. ಟ್ರಾಫಿಕ್ ಎದುರಿಸಾದ್ಮೇಲೆ ಕೆಲ್ಸಕ್ಕೆ ಹೋಗ್ಬೇಕು. ಕೆಲಸದಲ್ಲಿ ಏನ್ ಕೆಲ್ಸಕ್ಕೆ ಸೇರ್ಕೊಂತೀರಾ, ಕೆಲ್ಸದ ಕೆಲಸ ಮಾಡತ್ತವ ಅಲ್ಲಿ ಹಲವಾರು ಚಾಲೆಂಜ್ಗಳು ಬರುತ್ತೆ, ಅಲ್ಲಿ ಎದುರಿಸ್ಬೇಕು. ಕೊನೆಗೆ ತಿರ್ಗಾ ಕೆಲಸ ಮುಗಿಸ್ಕೊಂಡು ತಿರ್ಗಾ ಟ್ರಾಫಿಕಲ್ಲಿ ಸಿಗಾಕೊಂಡು ಮನೆಗೆ ಹೋಗ್ಬೇಕು. ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ರಾತ್ರಿ ಹತ್ತು ಗಂಟೆ ಆಗಿರುತ್ತೆ ನೀವೇನೇ ಕೆಲಸ ಮಾಡಿ,
ಹೌದು ಪಕ್ಕ.
ಅಲ್ವಣ್ಣ?
ಹೌದೌದು,
ಅಣ್ಣ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಗೆ ತಾಳ್ಮೆ ಬೇಕು.
ನೋಡಿ, ಹಾ,
ಡ್ರೈವರಿಗೆ ತಾಳ್ಮೆನೆ ಮುಖ್ಯ.
ಹೌದು
ತಾಳ್ಮೆನೆ ಮುಖ್ಯ. ಅದು ಟ್ರಾಫಿಕ್, ತುಂಬಾ ಟ್ರಾಫಿಕ್ ಆಯ್ತು. ಏನಣ್ಣ, ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕೆಲ್ಲ ಮಂಡಿ ಮೂಳೆ ಸದೈತವೆ ಅಲ್ವಾ?
ಹೋಯ್ತಾ ಹೋಯ್ತಾ ಪಕ್ಕ.
Hundred percent. ಈ ಟ್ರಾಫಿಕ್ ಅಲ್ಲಿ ಎಷ್ಟು ಸರಿ ಬ್ರೇಕ್ ತೊಳಿಬೇಕು, ಎಷ್ಟು ಸರಿ ಗೇರ್ಗೆ ಹಾಕ್ಬೇಕು?
ಅಣ್ಣ, ಇರೋದು ಹತ್ತು ಕಿಲೋಮೀಟರ್ ಅಣ್ಣ, ಎಷ್ಟು ಅವರ್ ಬೇಕಣ್ಣ ಜರ್ನಿ?
ಏನ್ ಬೆಂಗಳೂರಾ ಅಣ್ಣ? ಬೆಂಗಳೂರು ಎಷ್ಟು ಕಿಲೋಮೀಟರ್ ಅಣ್ಣ ಬೆಳೆದಿರೋದು?
ಅಲ್ಲ ಅಣ್ಣ, ಈಗ ನಾವು ಹೋಗ್ತಿರೋ ಲೊಕೇಶನ್ ಹತ್ತು ಕಿಲೋಮೀಟ್ರು.
ಹತ್ತು ಕಿಲೋಮೀಟರ್. ಇಲ್ಲಿ ಬೆಂಗಳೂರು ಅರವತ್ತು ಕಿಲೋಮೀಟರ್ ಇಲ್ವಣ್ಣ?
ನಲ್ವತ್ತ ಐವತ್ತು ಕಿಲೋಮೀಟರ್ ಐತೆ,
ಐವತ್ತು ಕಿಲೋಮೀಟರ್ ಸರ್. ಐವತ್ತು ಕಿಲೋಮೀಟರ್ ಗಂಟನೂ ಬಾಡಿಗೆ ಹೋಗ್ಬೋದಲ್ವಾ ನೀವು?
ಹೋಗ್ಬೋದು.
ಅಂದ್ರೆ ಹೆಚ್ಚು ಕಮ್ಮಿ ಕೋಲಾರ ಹತ್ತತ್ರ ಹೊಸಕೋಟೆ.
ಹೊಸಕೋಟೆ, ದೇವನಹಳ್ಳಿ
ಅಲ್ಲ ಅಣ್ಣ, ಇವಾಗ ಹೆಂಗ್ ಸಾಧ್ಯ? ಒಂದು ಇದು ಆರ್ ಟಿ ಒ ಇದೆ ಬಿಟ್ಟಿದ್ದಾರ?
ಇದೆ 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 ಪರ್ಮಿಟ್ ಇದೆ.
ಇದೆ ಇದೆ ಪರ್ಮಿಷನ್.
ಐವತ್ತು ಕಿಲೋ ಐವತ್ತು ಕಿಲೋಮೀಟರ್ ಇದೆ ಇದು.
ಹೌದಾ ಅಣ್ಣ?
R T O R T O ಇದು ಹೊಸಕೋಟೆ, ಈ ಕಡೆ ಹೊಸಕೋಟೆ, ದೇವನಹಳ್ಳಿ, ನೆಲಮಂಗ್ಲ, ಆಮೇಲೆ ಮೈಸೂರು ರೋಡಲ್ಲಿ ಬಿಡದಿ.
ಇಡೀ ಸಿಟಿ ಓಡಾಡ್ಬೋದಾ? ಅಲ್ಲ ಅಣ್ಣ, ಹಾ, ಆರ್ ಟಿ ಒ
ಇಲ್ಲಿ ನೀವು ದುಡಿಮೆ ಮಾಡ್ತಾ ಇದ್ದೀರಲ್ಲ, ಆದಷ್ಟು ಸೇವಿಂಗ್ಸ್ ಮಾಡ್ಬಿಟ್ಟು ಮಕ್ಕಳು ದೊಡ್ಡವರಾಗೋ ಹೊತ್ತಿಗೆ ನಿಮ್ಮ ಊರಿಗೆ ಹೋಗ್ಬಿಡಿ. ಆ ಒಂದಷ್ಟು ಏನೋ ಜಮೀನ್ ಗಿಮೀನ್ ಇದ್ರೆ ಜಮೀನ್ ಮಾಡ್ಕೊಂಡಿರಿ, ಹೊಸ ಹೊಸ ಕಟ್ಕೊಂಡು. ಇಲ್ಲಿ ಎಷ್ಟೇ ವರ್ಷ ಲಾಂಗ್ ಲೈಫ್ ಇರೋಕ್ಕಾಗಲ್ಲ ಅಣ್ಣ, ಕಷ್ಟ. ಏನಣ್ಣ?
ಅದು ನಿಜಾನೇ.
ಹಾ, ದುಡ್ದಿದ್ದು ಅಲ್ಲಿಗೆ ಇದೆ. ಮನೆ ಬಾಡಿಗೆ ಎಲ್ಲ ಎಷ್ಟಿದೆ ಅಣ್ಣ ಇಲ್ಲಿ?
ಅಡ್ಗೆ ಎಲ್ಲ ಎಂಟು ಒಂಬತ್ತು ಒಂದೊಂದು ಏರಿಯಾ ಸಿಂಗಲ್ ಬೆಡ್ರೂಮ್
ಸಿಂಗಲ್ ಬೆಡ್ರೂಮಾ?
ಎಷ್ಟಾಗುತ್ತೆ ಡೈಲಿ?
ಮಾಡ್ದಂಗೆ ಆಗುತ್ತೆ ಸರ್. ನೀವು ಹೊಡಿತೀರಿ ಬೆಳಗಿಂದ ಸಾಯಂಕಾಲ ತನಕ ಹೊಡೆದ್ರು ಒಂದ್ ಎರಡ್ ಸಾವಿರ ಮಾಡ್ಬೋದು, ಉಳಿಸ್ಬೋದು.
ಎರಡು ಸಾವಿರ
ಎಷ್ಟಣ್ಣ?
ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಒಂದ್ ಎರಡ್ ಸಾವಿರ ರೂಪಾಯಿ ಉಳಿಸ್ಬೋದು ಖರ್ಚಿಲ್ಲ.
ಎರಡ್ ಸಾವಿರ ರೂಪಾಯಿ
ಖರ್ಚೆಲ್ಲ ಹೋಗಿ.
ಮಾಡ ಮಾಡ್ತೀನಿ ಅಂತ ಮಾಡಿದ್ರೆ
ಖರ್ಚೆಲ್ಲ ಹೋಗ್.
ಹಾ ಹಾ
ಟ್ರಾಫಿಕ್ ಅಂತ ಹೇಳಿದ್ರೆ ಅದು ಇಲ್ಲ.
ಕರೆದ್ರೆ ಹೋಗಲ್ಲ, ಅಲ್ಲಿಗೆ ಹೋಗಲ್ಲ, ಇಲ್ಲಿಗೆ ಹೋಗಲ್ಲ, ಬರಲ್ಲ ಅಂದ್ರೆ.
ಹೌದೌದು. ಮಂಜಣ್ಣ, ಬೆಂಗಳೂರಿಗೆ ಬಂದು ಜೀವನ ಮಾಡ್ಕೊಂಡಿರೋ ಇರ್ತೀಯ ಯಾಕೆ?
ಏ ಇಲ್ಲಣ್ಣ, ನಾನಿರಲ್ಲಣ್ಣ. ಈ ಟ್ರಾಫಿಕ್ಗೆ ಅರ್ಧ ಬರ್ಧ ಹೊಟ್ಟೆ ಅದು ಇದನ್ನ ಏನಕ್ಕೆ ಬೇಕಣ್ಣ ಬೆಂಗಳೂರು?
ಆಗಲ್ಲ ಅಲ್ವಾ? ಹಾ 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 ಹಾ
ನಮ್ಮೂರು
ನಮ್ಗೆ ಚಂದ. ನಿಮ್ಮೂರು ಯಾವ್ದು ಅಂತ ಹೇಳ್ಬಿಡಿ ಸ್ವಲ್ಪ.
ನಮ್ದು ಕೊರಟಗೆರೆ ಹತ್ರ ಹುಲಿಕುಂಟೆ ಅಂತ ಹೇಳಿ ಹಳ್ಳಿ ಹುಡುಗ. ಆದ್ರೆ ಅಲ್ಲಿರೋಷ್ಟು ನೆಮ್ಮದಿ, ಆ ಸುಖ ಜೀವನ ಈ ಬೆಂಗಳೂರಲ್ಲಿ ಇಲ್ಲ ಸ್ನೇಹಿತರೆ. ಬರೀ ಟ್ರಾಫಿಕ್ ಅಲ್ಲಿ ಒದ್ದಾಡು, ಬೆಳಿಗ್ಗೆ ಹೋಗು, ಕಮಿಟ್ಮೆಂಟ್ ಅಲ್ಲಿ ಒದ್ದಾಡು. ನಮ್ಮಲ್ಲೂ ಕಮಿಟ್ಮೆಂಟ್ಗಳು ಇದಾವೆ, ಇಲ್ಲ ಅಂತ ಹೇಳಲ್ಲ, ಬಟ್ ಅದಕ್ಕಿಂತ ಸೂಪರ್ ಆಗಿರ್ತೀವಿ ನಾವು.
ಈಗ
ಈ ತರ ನಾವು ಹೇಳದೆ ಹೋಗ್ಬೇಡ, ಇಲ್ಲೇ ದುಡ್ಕೊಂಡು ಕೂಲಿ ಮಾಡು ಪರವಾಗಿಲ್ಲ, ಅಲ್ಲಿ ಹೋಗಿ ಕಸ ಬಸ್ಬೇಡ ಅಂತಲೇ ಹೇಳ್ತೀವಿ ನಾವು.
ಹೌದಾ?
ಹಾ, ಖಂಡಿತ ಸರ್, ನೆಮ್ಮದಿ ಇರಲ್ಲ.
ನೆಮ್ಮದಿ ಇರಲ್ಲ. ಬೆಂಗಳೂರಲ್ಲಿ ಮೆಟ್ರೋ ಬಂತು, ಆ B M T C bus, A C bus ಬಂತು, ಎಲ್ಲ ಬಂತು. ಆದ್ರೂ ಈ ಪಾರ್ಟಿ ಗಾಡಿಗಳವಲ್ಲ ಯಾಕೆ ಕಮ್ಮಿ ಆಗ್ಲಿಲ್ವಲ್ಲ?
ಕಮ್ಮಿ ಹೆಂಗಣ ಆಯ್ತದೆ ಗಾಡಿಗಳು.
ಅಲ್ಲ, ಈಗ ಮೆಟ್ರೋನಲ್ಲೂ ಜನ ಓಡಾಡ್ತಾವ್ರೆ.
ಕಾರು ಕಾರ್ ಮೆಟ್ರೋದಲ್ಲಿ ಓಡಾಡ್ತವ್ರೆ, ಬಸ್ಸಲ್ಲಿ ಓಡಾಡ್ತವ್ರೆ, ಸ್ವಂತ ಗಾಡಿಯಲ್ಲಿ ಓಡಾಡ್ತವ್ರೆ.
ಹಾ, ಓಡಾಡ್ತಾವ್ರೆ. ಅಲ್ಲ, ನಾನು ಹೇಳೋದು ಮೆಟ್ರೋ ಬಂದ ಮೇಲೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅನ್ನ ಟ್ರಾಫಿಕ್ ಕಮ್ಮಿ ಆಯ್ತಾ?
ಆಗಲ್ಲ.
ಅಂದ್ರೆ ಜನಸಂಖ್ಯೆ ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗ್ತೈತೆ.
ಇದು ಆಗ್ತಿದ್ದಾರೆ ಜನಗಳು, ಔಟ್ ಹೊರಗಡೆಯಿಂದ ಬರೋರು ಜಾಸ್ತಿ ಆಗ್ತಿದ್ದಾರೆ ಬೆಂಗಳೂರಿಗೆ.
ಹಾ, ಆಮೇಲೆ ಅಣ್ಣ ಇನ್ನೊಂದು ವರ್ಷ ತಪ್ಪದ ಒಂದೊಂದು ಐದು ವರ್ಷ ತುಮಕೂರು ಬೆಂಗಳೂರು ಒಂದಾಗ್ಬಿಡುತ್ತೆ.
ಆಗುತ್ತೆ ಆಗುತ್ತೆ.
ಈಗಾಗಲೇ ದವಾಸ್ಪೇಟೆ ಗಂಟ ಬಂದ್ಬಿಡೈತೆ, ಒಂದಾಗ್ಬಿಡುತ್ತೆ.
ಹಾ.
ಒಂದೂವರೆ ಎರಡು ಕೋಟಿ.
ಆ ಎರಡು ಕೋಟಿ ಮೆಟ್ರೋ ಇವೆಲ್ಲ ಎಲ್ಲಿ ತಂದ್ರು ಆಗಲ್ವಲ್ಲ
ಅಲ್ಲ ಅಲ್ಲ, ನಾ ಅವರು ಗೆಸ್ ಮಾಡಿದ್ದು ಮೆಟ್ರೋ ಬಂದ ಮೇಲೆ ಟ್ರಾಫಿಕ್ ಕಮ್ಮಿ ಆಗ್ಬೋದು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಎಲ್ಲರೂ ಅನ್ಕೊಂಡಿದ್ರು.
ನೋಡಿ.
ಆದ್ರೆ ಕಮ್ಮಿ ಆಗ್ಲಿಲ್ಲ, ಇನ್ನೂ ಜಾಸ್ತಿನೇ ಆಗೋಯ್ತು. ಇಳಿಬೇಕಾದ ಜಾಗ ಬಂತು ಬೆಂಗಳೂರಲ್ಲಿ. ಆ, ನೋಡಿ ಇವರೇ ಮಧುವಣ್ಣ ಅಂತ ನಮ್ಮನ್ನ ಕರ್ಕೊಂಬಂದಿದ್ದು. ಹಾಯ್ ಹೇಳ್ಬಿಡಿ ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ.
ಅದು ಒಳ್ಳೇದ.
ಎಲ್ಲ ಡ್ರೈವರ್ಗಳಿಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ. Thank you.